Hi friends, welcome to Stunning Moms. ಈ ದಿನ ನಾವು ಆರನೇ ತರಗತಿಯ ವಿಜ್ಞಾನ ಬೆಳಕು, ಛಾಯೆಗಳು ಮತ್ತು ಪ್ರತಿಫಲನಗಳು ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ ನಿಮಗೆ ಯಾವ ತರಗತಿಯ ಯಾವ ಪಾಠದ ಪ್ರಶ್ನೋತ್ತರಗಳು ಬೇಕು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ನನ್ನ ಡೆಫಿನೆಟಾಗಿ ನಾನು ಟ್ರೈ ಮಾಡ್ತೀನಿ ಆ ಪ್ರಶ್ನೋತ್ತರಗಳನ್ನು ನಿಮ್ಮವರೆಗೆ ತಲುಪಿಸೋದಕ್ಕೆ. ನೆಕ್ಸ್ಟ್ ಬನ್ನಿ ಈ ಪಾಠದ ಪ್ರಶ್ನೋತ್ತರಗಳು, ಬೆಳಕು, ಛಾಯೆಗಳು ಮತ್ತು ಪ್ರತಿಫಲನಗಳು. ಮೊದಲನೇ ಕ್ವಶನ್, ಅಪಾರದರ್ಶಕ ವಸ್ತುಗಳ ಬಗ್ಗೆ ಅರಿಯಲು ಸಹಾಯ ಮಾಡುವ ಈ ಬಾಕ್ಸ್ಗಳನ್ನು ಪುನರ್ಜೋಡಿಸಿ ಅರ್ಥಪೂರ್ಣ ವಾಕ್ಯ ರಚಿಸಿ. ಅಂದರೆ ಇಲ್ಲಿ ಬಾಕ್ಸಲ್ಲಿ ಜಂಬಲ್ಡ್ ಆಗಿದೆ ವರ್ಡ್ಸ್ಗಳು, ಅದನ್ನು ನಾವು ಪುನರ್ರಚಿಸಿ ಸೀಕ್ವೆನ್ಸಲ್ಲಿ ಬರೆದು ಮೀನಿಂಗ್ಫುಲ್ ಆಗಿ ಮಾಡಬೇಕಾಗತ್ತೆ. ಅಪಾರದರ್ಶಕ ವಸ್ತುಗಳು ಛಾಯೆಯನ್ನು ಉಂಟು ಮಾಡುತ್ತದೆ. ಆಯಿತಾ, ಎಲ್ಲ ಚೇಂಜ್ ಚೇಂಜ್ ಆಗಿದೆ, ಅದನ್ನು ನಾವು ಕರೆಕ್ಟ್ ಸೀಕ್ವೆನ್ಸಲ್ಲಿ ಕ್ರಮಬದ್ಧವಾಗಿ ಜೋಡಿಸಬೇಕಾಗತ್ತೆ. ನೆಕ್ಸ್ಟ್ ಕ್ವಶನ್, ಕೆಳಗೆ ನೀಡಿರುವ ವಸ್ತು ಅಥವಾ ಸಾಮಗ್ರಿಗಳನ್ನು ಪಾರದರ್ಶಕ, ಅಪಾರದರ್ಶಕ, ಅರೆ ಪಾರದರ್ಶಕ ಮತ್ತು ಸ್ವಯಂ ಪ್ರಕಾಶ ಅಥವಾ ಸ್ವಯಂ ಪ್ರಕಾಶ ರಹಿತ ವಸ್ತುಗಳಾಗಿ ವಿಂಗಡಿಸಿ ಬರೆಯಿರಿ. ನಮಗೆ ಬುಕ್ನಲ್ಲಿ ಎಲ್ಲ ಒಂದು ವರ್ಡ್ಸ್ಗಳನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಇಲ್ಲಿ ವರ್ಗೀಕರಿಸಬೇಕು, ವರ್ಗೀಕರಿಸಿ ಬರೀಬೇಕಾಗತ್ತೆ. ಪಾರದರ್ಶಕದಲ್ಲಿ ಗಾಳಿ, ನೀರು, ಸಮತಲ ಗಾಜಿನ ಹಾಳೆ. ಅಪಾರದರ್ಶಕದಲ್ಲಿ ಬಂಡೆಯ ಚೂರು, ಅಲ್ಯೂಮಿನಿಯಂ ಹಾಳೆ, ಮರದ ಹಲಿಗೆ, ಸೀಡಿ, ಕೆಂಪಗೆ ಕಾದ ಕಬ್ಬಿಣದ ತುಂಡು, ಕೊಡೆ, ಗೋಡೆ, ಕಾರ್ಬನ್ ಹಾಳೆ. ಅರೆ ಪಾರದರ್ಶಕಕ್ಕೆ ಪಾಲಿಥೀನ್ ಹಾಳೆ, ಹೊಗೆ, ಹಿಮ, ಗ್ಯಾಸ್ ಬರ್ನರ್ನ ಜಾ ಗ್ಯಾಸ್ ಬರ್ನರ್ನ ಜ್ವಾಲೆ, ಸೆಲೋ ಟೇಪು ಅಥವಾ ಯಾವ್ದು ಏನಿದೆ ಇಲ್ಲಿ, ಹಾಂ ಸೆಲೋಫೇನ್ ಹಾಳೆ ಅಂತ ಇದೆ. ಓಕೆ, ತಂತಿಯ ಬಲೆ. ಓಕೆ, ನೆಕ್ಸ್ಟ್ ಸ್ವಯಂ ಪ್ರಕಾಶಕ್ಕೆ ಬಂದಾಗ ಉರಿಯುತ್ತಿರುವ ಪ್ರತಿದೀಪ್ತಿ ಕೊಳವೆ, ಉರಿಯುತ್ತಿರುವ ಟಾರ್ಚ್, ಸೂರ್ಯ, ಮಿಣುಕುಹುಳು, ಚಂದ್ರ. ಇದಿಷ್ಟು ಇದಿಷ್ಟು ಬಂದ್ಬಿಟ್ಟು ಸ್ವಯಂ ಪ್ರಕಾಶದಲ್ಲಿ ನಾವು ಬರಿಬೇಕಾಗತ್ತೆ. ಸ್ವಯಂ ಪ್ರಕಾಶ ಅಥವಾ ಸ್ವಯಂ ಪ್ರಕಾಶ ರಹಿತ ವಸ್ತುಗಳಲ್ಲಿ ಈ ಈ ಒಂದು ಪಾರ್ಟನ್ನ ನಾವು ಬರೀಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ಬಂದು ಮೂರನೇ ಕ್ವಶನ್, ಒಂದು ರೀತಿಯಲ್ಲಿ ಹಿಡಿದರೆ ವೃತ್ತಾಕಾರದ ಛಾಯೆ, ಇನ್ನೊಂದು ರೀತಿ ಹಿಡಿದರೆ ಆಯತಾಕಾರದ ಛಾಯೆಯನ್ನು ಉಂಟು ಮಾಡುವ ಒಂದು ಆಕೃತಿಯನ್ನು ಸೃಷ್ಟಿಸುವ ಬಗ್ಗೆ ಆಲೋಚಿಸುವಿರಾ? ಇಂಥ ಆಕೃತಿಯನ್ನು ಸೃಷ್ಟಿಸಲು ಆಲೋಚಿಸುವುದಿಲ್ಲ ಅಂತ ಹೇಳಿಬಿಟ್ಟು ಬರ್ತಿದ್ವಿ. ಒಂದು ಸಂಪೂರ್ಣ ಕತ್ತಲಾದ ಕೊಠಡಿಯಲ್ಲಿ ನಿಮ್ಮ ಎದುರಿಗೆ ದರ್ಪಣವನ್ನು ಹಿಡಿದುಕೊಂಡರೆ ದರ್ಪಣದಲ್ಲಿ ನಿಮ್ಮ ಪ್ರತಿಬಿಂಬವು ಕಾಣುವುದೇ? ಕತ್ತಲಾದ ಕೊಠಡಿಯಲ್ಲಿ ನಮ್ಮ ಎದುರಿಗೆ ದರ್ಪಣವನ್ನು ಹಿಡಿದುಕೊಂಡರೆ ನಮ್ಮ ಪ್ರತಿಬಿಂಬ ಕಾಣುವುದಿಲ್ಲ, ಬೆಳಕು ಇರಲೇಬೇಕಾಗತ್ತೆ. ಸೊ ಹಾಗಾಗ್ಬಿಟ್ಟು ನಮ್ಮ ಪ್ರತಿಬಿಂಬ ನಮಗೆ ಕಾಣುವುದಿಲ್ಲ. ಓಕೆ, thank you friends. ಇದು ಈ ಒಂದು ಪಾಠದ ಬೆಳಕು ಛಾಯೆ ಪ್ರತಿಫಲನ ಪಾಠದ ಎಲ್ಲ ಕ್ವಶನ್ಸ್ಗಳು. Thank you.